ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karna ಸಂಚಿಕೆ ಏನಾಯಿತು ನೋಡೋಣ. ಇವತ್ತಿಂದ ಎರಡನೇ ಸಂಚಿಕೆ. Karna ಅವರಪ್ಪನ ಹತ್ರ ಮಾತಾಡೋಕ್ಕಿಂತ ರೂಮಿಗೆ ಬಂದಾಗ ಅವರಪ್ಪ, ನಿನಗೆ ನಮ್ಮಪ್ಪ ತಲೆ ಕೆಟ್ಟವಂತಾರೆ, ಎಲ್ಲ ಆಸ್ತಿನೂ ನಿನ್ನ ಹೆಸ್ರಿಗೆ ಬರ್ದಿದ್ದಾರೆ ಅಂತ, ನೀನು ಹೊರಗಾಡೋ ಅವಶ್ಯಕತೆ ಇಲ್ಲ, ನನ್ನ ಅಪ್ಪ ಅಂತ ಕರಿಬೇಡ, ಅಲ್ಲಿ ಚೆಕ್ ಇಟ್ಟಿದ್ದೀನಿ, ನೀನು ಚೆಕ್ ಬುಕ್ಕಿಗೆ ಫಸ್ಟು ಸಿಗ್ನೇಚರ್ ಹಾಕು ಅಂತ ಅವರಪ್ಪ ಹೇಳ್ತಾರೆ. ಅದಕ್ಕೆ Karna, ಸರಿಯಪ್ಪ ನಾನು ಹಾಕ್ತೀನಿ, ಆದರೆ ಒಂದು ವಿಷಯ, ಅಮ್ಮಂಗೆ ನನ್ನ ಮೇಲೆ ಇರೋಂಥ ಕೋಪನ ಅಮ್ಮನ ಮೇಲೆ ತೋರಿಸ್ಕೋಬೇಡಿ, ನಂಗೆ ಅದು ಇಷ್ಟ ಆಗೋದಿಲ್ಲ, ದಯವಿಟ್ಟು ಇದನ್ನು ನಂಗೆ ಮಾಡಬೇಡಿ ಅಪ್ಪ, ನಂಗೆ ಬೇಜಾರಾಗುತ್ತೆ ಅಂತಾನೆ. ನಾನಿಲ್ಲಿ ನಿನ್ನನ್ನು ಅಪ್ಪ ಅಂತ ಕರ್ಸ್ಕೊಳ್ಳೋದಕ್ಕೆ ನಾನು ಇಲ್ಲಿ ಕರೆದಿಲ್ಲ, ನಾನು ಹೇಳಿದ್ದು ನಿನಗೆ ಚೆನ್ನಾಗಿ ನೆನಪಿದೆ, ನೀನು ಅಗ್ರಿಮೆಂಟ್ ಸೈನ್ ಮಾಡಿಕೊಟ್ಟಿದ್ದೆ ಮದುವೆ ಆಗಲ್ಲ ಅಂತ, ಅದು ಹಾಗೆ ಇರಬೇಕು, ನೆನಪಲ್ಲಿರಲಿ ಅಂತ ಹೇಳ್ತಾನೆ. ಅದನ್ನು ಯೋಚನೆ ಮಾಡ್ಬೇಕಾದ್ರೆ ಹಾಗೆ ಅವ್ನು ಹಳೇದಕ್ಕೆ ಯೋಚನೆದಕ್ಕೆ ಹೋಗ್ತಾನೆ. ಅವರಪ್ಪ ಎರಡು ಮಾರ್ಕ್ಸ್ ಕಾರ್ಡ್ನ ಇಟ್ಕೊಂಡಿರ್ತಾನೆ, ಕರ್ಣಂದು ಮತ್ತು ಅವನ ತಮ್ಮಂದು ಇಬ್ಬರದಕ್ಕೆ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ನನ್ನ ಮಗನಿಗಿಂತ ನೀನು ಜಾಸ್ತಿ ಮಾರ್ಕ್ಸ್ ತೆಗೆದಿದ್ಯಾ ಅಂತ ಹೇಳಿ ಅವನಿಗೆ ಬೆಲ್ಟ್ ತೊಗೊಂಡು ಕರ್ಣಂಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ಹೊಡಿಯೋದಕ್ಕೆ ಹೋಗ್ತಾನೆ. ಹೊಡಿಬೇಕಾದ್ರೆ ಅವನ ಕೈನ ಅಡ್ಡ ಹಿಡಿತಾರೆ. ಯಾರು ಅಂದರೆ ಕರ್ಣನ ತಾತ ಹಾಗೆ ಕರ್ಣನ ಅಪ್ಪನಪ್ಪ. ಅವ್ರು ಬಂದು ಕೈ ಹಿಡಿದು, ಆ ಮಗು ಮೇಲೆ ನೀನು ಹೊಡಿತಾ ಇದ್ದಲ್ಲ, ನಿಂಗೇನು ಅನಿಸ್ತಾ ಇಲ್ವಾ, ಆ ಮಗು ಏನು ಮಾಡಿದೆ ಅಂತ ಹಂಗೆ ಹೊಡಿತಾ ಇದೆ ಅಂತ ಹೇಳಿ ಅದನ್ನ ನಿಲ್ಲಿಸಿ ಅಲ್ಲಿಂದ ಕರ್ಣನ ಕರ್ಕೊಂಡು ಹೋಗ್ತಾರೆ. ಕೂರಿಸಿ ಅವನ ಕೈಗೆ ಗಾಯ ಆಗಿರೋದಕ್ಕೆ ಆಯಿಂಟ್ಮೆಂಟ್ ಹಚ್ಚಿ, ಯಾವಾಗಲೂ ಇಂಥ ಸಂದರ್ಭಗಳು ಬಂದಾಗ ನೀನು ನಗ್ನಗ್ತಾ ಇರಬೇಕು ಅಂತ ಅವ್ರ ತಾತ ಹೇಳ್ಕೊಡ್ತಾರೆ. ಹಾಗೆ Karna ಅವ್ರ ತಾತನ ಕೇಳ್ತಾನೆ, ಅಪ್ಪ ಹೀಗೆ ಆಡ್ತಾರಲ್ಲ, ನೀನು ಡಾಕ್ಟ್ರ್ ಅಲ್ವಾ, ಅಪ್ಪಂಗೆ ಯಾವ್ದಾದ್ರು ಒಂದು ಸಮಸ್ಯೆ ಇದೆಯಲ್ಲ, ಈ ಸಮಸ್ಯೆಗೆ ಒಂದು ಪರಿಹಾರ ಕೊಡ್ಬೋದಲ್ಲ ಅಂತ ಕೇಳಿದಾಗ, ಆ ಸಮಸ್ಯೆಗೆ ಪರಿಹಾರ ಒಂದೇ, ಯಾವಾಗಲೂ ನಗು, ಏನೇ ಬರಲಿ ಏನೇ ಹೋಗಲಿ ಅಂತ ಕಷ್ಟನಿದ್ರು ನೀನು ನಗ್ನಗ್ತಾ ಇರಬೇಕು, ಯಾವಾಗಲೂ ನಗ್ತಾ ಇದ್ದರೆ ಎಲ್ಲನೂ ಸರಿ ಹೋಗುತ್ತೆ ಅಂತ ಒಂದು ತಾತ ಹೇಳಿರ್ತಾರೆ. ಅದನ್ನ ನೆನಪಾಗಿ ಆ ತಾತನ ಫೋಟೋ ನೋಡಿಕೊಂಡು ಒಂದು ಸ್ಮೈಲ್ ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಆಚೆ ಬಂದಾಗ ಅವರಮ್ಮ ಹೊರಗಡೆನೇ ನಿಂತಿರ್ತಾಳೆ. ಆಗ ಅವರಮ್ಮ ಕರ್ಣನ ಹತ್ರ ಬಂದು ಸಾರಿ ಅಂತ ಕೇಳ್ತಾಳೆ. ಸೊ Karna ಅವ್ರ ಅಮ್ಮಂಗೆ ಸಾರಿ ಅಂತ ಕೇಳ್ತಾನೆ. ಇಬ್ಬರು ಒಂದೇ ಸಲ ಸಾರಿ ಅಂತ ಕೇಳಿದಾಗ, ನಾನು ಹೆಂಗೆ ಸಾರಿ ಕೇಳಬೇಕು, ನೀನು ಯಾಕಮ್ಮ ಕೇಳ್ತೀಯ ಅಂದಾಗ, ಎಲ್ಲ ನನ್ನಿಂದನೇ ಆಗಿದ್ದು, ಅದಕ್ಕೆ ನಿಂಗೆ ಈ ಥರ ಅವಮಾನ ಆಗಿದ್ದು ಅಂತ ಅವರಮ್ಮ ಹೇಳ್ತಾಳೆ. ಇಲ್ಲ ಇಲ್ಲ ಅಮ್ಮ, ಎಲ್ಲ ನನ್ನಿಂದ ಆಗಿದ್ದಕ್ಕೆ ನಿನಗೆ ಅವಮಾನ ಆಗಿದ್ದು, ಹಾಗೆ ನೀನು ನನಗೋಸ್ಕರ ಅಪ್ಪನ ಕೈಲಿ ಹೊಡ್ಸ್ಕೊಂಡಿದ್ದು, ದಯವಿಟ್ಟು ನನಗೆ ಕ್ಷಮಿಸ್ಬಿಟ್ಟು ಅದೆಲ್ಲ ಬಿಟ್ಬಿಡು, ಈಗ ನಗು ಅಂತ ಹೇಳಿ ಅವರಮ್ಮನ ಮುಖದಲ್ಲಿ ನಗುನ ತರಿಸಿ ಅಲ್ಲಿಂದ ಹೊರಡ್ತಾನೆ. ಎಲ್ಲರೂ ತಿಂಡಿಗೆ ಅಂತ ಡೈನಿಂಗ್ ಟೇಬಲಿಗೆ ಬರ್ತಾರೆ. ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಾಗ ತಿಂಡಿಗೆ ಅವರಪ್ಪ ಅವನ್ನೇ ದುಡ್ಡು ಕುಡ್ಕೊಂಡು ನೋಡ್ತಾ ಇರ್ತಾನೆ. ಅವನು ಡೈನಿಂಗ್ ಹೋಗಿ ಎಲ್ರಿಗೂ ಏನೇನು ಬೇಕೋ ಅದನ್ನೆಲ್ಲ ಕೊಡು ಅಂತ ಹೇಳ್ತಾರೆ. ಇಡ್ಲಿ ಎಲ್ಲಿದೆ ಅಂತಂದಾಗ ಅವ್ನ ಕೆಲಸದವ್ರಿಗೆ ಅವರಪ್ಪ ಇಡ್ಲಿ ತೊಗೊಂಬ ಅಂತ ಹೇಳ್ತಾರೆ. ಅವ್ನು ಇಡ್ಲಿ ತೊಗೊಂಡೋಗಿ ಕೊಡಿ ಅಂತ ಹೇಳಿ ಅವರಪ್ಪಂಗೆ ಇಡ್ಲಿ ಕೊಟ್ಟಾಗ, ಇಡ್ಲಿ ಎಷ್ಟಿದೆ, ಇಷ್ಟೇ ಇರೋದು ಅಮ್ಮಂಗೆ ಅಂತಂದಾಗ, ಇಲ್ಲಿದೆಯಲ್ಲ ಸರ್ ಅಂತ ಹೇಳ್ತಾಳೆ. ಹಾಗೆ ಇಡ್ಲಿನೇ ಎತ್ತಿಡು, ಆಮೇಲೆ ಬೇಡದೆ ಹೋದರೆಲ್ಲ ಅದನ್ನು ತಿನ್ಬಿಡ್ತಾರೆ ಅಂತ ಹೇಳಿ ಕರ್ಣಂಗೆ ಅವಮಾನ ಮಾಡ್ತಾರೆ. ಅವಮಾನ ಮಾಡ್ಬೇಕಾದ್ರೆ ಅವರಮ್ಮಂಗೆ ಬೇಜಾರಾಗ್ತಿರತ್ತೆ, ಇವ್ರು ಈ ಥರ ಅವಮಾನ ಮಾಡ್ತಿದಾರಲ್ಲ ಅಂತ. ಅದಕ್ಕೆ ಅವ್ರ ಅಣ್ಣನ ಸ್ಯಾಂಡ್ವಿಚ್ ಕೊಡಲ ಅಂತ ಅವಳ ತಂಗಿ ಕೇಳ್ತಾಳೆ. ಅದಕ್ಕೆ ಬೇಡ ನೀನು ತಿನ್ನು ಅಂತ ಹೇಳಿ Karna ಹೇಳ್ತಾನೆ. ಆಗ ಅವ್ನಿಗೆಲ್ಲರೂ ಮಾಯಾಗಿ ಅವ್ರ ತಾತ ಅವ್ನಿಗೆ ಡೈನಿಂಗ್ ಟೇಬಲ್ ಮೇಲೆ ಕಾಣಿಸೋ ಥರ ಆಗುತ್ತೆ. ಕಾಣಿಸಿ ಅವ್ರ ತಾತ ಹೇಳ್ತಾನೆ, Karna ಅಳ್ಸಿಗಿರೋ ಅನ್ನ ತಿಂದರೆ, ತಂಗ್ಳನ್ನ ತಿಂದರೆ ಅಳ್ಸೋಗಿರತ್ತಲ್ಲ, ತಂಗ್ಳನ್ನ ತಿಂದರೆ ಏನೂ ಆಗೋದಿಲ್ಲ, ತಂಗ್ಳನ್ನ ಜೊತೆ ಮೊಸರು ಹಾಕ್ಕೊಂಡು ತಿಂದರೆ ಎಲ್ಲ ಊಟಕ್ಕಿಂತ ಪವರ್ಫುಲ್, ಅದು ಶಕ್ತಿಯಾಗಿರುತ್ತೆ ಅಂತ ಹೇಳ್ತಾರೆ. Karna ಅದನ್ನು ನೆನೆಸ್ಕೊಂಡು ಹೋಗಿ ತಟ್ಟೆಗೆ ಅನ್ನ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಅದು ಎರಡನ್ನು ಕಲ್ಸ್ಕೊಂಡು ತಿಂತಿರ್ತಾನೆ. ತಿನ್ಬೇಕಾದ್ರೆ ಅವ್ರ ಅಮ್ಮಗೆ ತುಂಬ ಬೇಜಾರಾಗ್ತಿರತ್ತೆ.
ಆದರೆ ಅವರಪ್ಪ ಅವನ ಕಡೆ Karna ನೋಡಿ ಹಿಂದೆ ನೋಡಿ ಅವನ ಪರಿಸ್ಥಿತಿನ ಅವನಿಗೆ ಅವ್ನು ಸಮಾಧಾನ ಆಗ್ತಾ ಇರತ್ತೆ. ಅದೇ ಅವರಮ್ಮಂಗೆ ಹೊಟ್ಟೆಗೆ ಸೇರಿದಲ್ಲ ಅಲ್ಲಿಂದ ಎದ್ದು ಕೈ ತೊಳ್ಕೊಳ್ಳೋದಕ್ಕೆ ಬರ್ತಾಳೆ. ಕೈ ತೊಳ್ಕೊಬೇಕಾದ್ರೆ ಕರ್ಣನೇ ನೋಡ್ತಾ ಇರ್ತಾಳೆ. ಅವರಮ್ಮಂಗೆ ಬೇಜಾರಾಗ್ತಾ ಇರತ್ತೆ. ಅವನ ಮಗ ಕಷ್ಟಪಡ್ಬೇಕಾದ್ರೆ ಅವಳು ಹೊಟ್ಟೆಗೆ ಅನ್ನ ಸೇರುತ್ತಾ, ಹಾಗಾಗಿ ಅವಳು ಸೇರಿದಲ್ಲೇ ಕೈ ತೊಳ್ಕೊಂಬಿಡ್ತಾಳೆ. ಸರಿ ಅಂತ ಹೇಳಿ ಸೈಲೆಂಟಾಗಿ ಅವ್ರ ಚಿಕ್ಕಮ್ಮ ಎದ್ದೋಗ್ತಾಳೆ. ಇಲ್ಲಿ ಅವಳ ತಂಗಿ, ಅಣ್ಣ ನಾನು ಆಫೀಸ್ಗೆ ಕಾಲೇಜ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಬಾಯ್ ಅಂತ ಹೇಳಿ ಹೊರಡ್ತಾಳೆ. ಅದೇ ಸಮಯಕ್ಕೆ ಕರ್ಣನ ಮುಂದೆ ಅವ್ರ ಚಿಕ್ಕಮ್ಮ ಸ್ಲಿಪ್ಪನ್ನು ತೊಗೊಂಬಂದು, Karna ನನ್ನ ಸ್ಲಿಪ್ಪರ್ ಕಿತ್ತೋಗಿದೆ, ಹೊಸ ಸ್ಲಿಪ್ಪರು, ನೀನು ಬರ್ತಾ ಆಫೀಸಿಂದ ಇದೆ ನನಗೆ ಹೊಲ್ಸ್ಕೊಂಬ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಅವರ ಕರ್ಣನ ಅಜ್ಜಿ ಬಂದು, ಸುಮತಿ ನೀನೇನು ಮಾಡ್ತಾಯಿದ್ದೀಯ, ಕರ್ಣಂಗೆ ಹೇಳೋಂಥ ಕೆಲಸನ ಇದು, Karna ಈ ಮನೆ ಮೊಮ್ಮಗ, ಅವನಿಗೆ ಈ ಕೆಲಸನೆಲ್ಲ ಹೇಳೋದು ಎಷ್ಟು ಸರಿಯಾಗಿದೆ, ಅಷ್ಟಿದ್ರೆ ನೀನೇ ಹೋಗಿ ಹೊಲ್ಸ್ಕೊಂಬ, ಹೊಲ್ಸೋಕ್ಕಾಗದೆ ಹೋದರೆ ಆ ಚಪ್ಪಲಿನ ಬಿಸಾಕ್ಬಿಟ್ಟು ಬೇರೆ ಚಪ್ಪಲಿನ ತೊಗೊಳೋದು ನೋಡು, ನನ್ನ ಮೊಮ್ಮಗನ ಕೈಲಿ ಯಾಕೆ ಕೊಟ್ಟದನ್ನು ಹೊಲ್ಸ್ಕೊಂಬ ಅಂತ ಹೇಳ್ತಿದ್ಯಾ ಅಂತ ಅವ್ರ ಅಜ್ಜಿ ಸುಮತಿನ ಬೈತಾಳೆ. ಬೈದ್ರೂ ಅವಳಿಗೆ ಏನೂ ಅನಿಸ್ತಲ್ಲ, ಅದನ್ನು ಚಪ್ಪಲಿನ ಅಲ್ಲೇ ಬಿಸಾಕಿ ಹೋಗ್ತಾಳೆ. Karna ಏನು ಮಾಡ್ತಾನೆ, ಅಜ್ಜಿ ಇದಕ್ಕೆಲ್ಲ ನೀನು ಯಾಕೆ ಬೇಜಾರು ಮಾಡ್ಕೋತೀಯ, ಬೇಜಾರು ಮಾಡ್ಕೋಬೇಡ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ಅಜ್ಜಿ, ನೀನು ಈ ಮನೆ ಮಗ, ಏನು ಹೆಂಗಿರಬೇಕು ಅನ್ನೋದು ಗೊತ್ತಲ್ವ ನಿನಗೆ ಅಂತ ಬೈತಾಳೆ. ಆಗ ಅವರಪ್ಪ ಹೇಳ್ತಾನೆ, ನೀವೇನು ಹೇಳಬೇಕಾಗಿಲ್ಲ, ಯಾರ್ಯಾರ ಬೆಲೆ ಏನೇನು ಅನ್ನೋದು ಗೊತ್ತು, ಅವರ ಸ್ಥಾನಕ್ಕೆ ಅವ್ರವ್ರ ಬೆಲೆ ಕೊಟ್ಟರೆ ಸಾಕಾಗಿದೆ ಅಂತ ಅವರಪ್ಪ ಹೇಳ್ತಾನೆ. ಸರಿ ಸರಿ, ನಂಗೆ ಆಫೀಸಿಗೆ ಟೈಮ್ ಆಗ್ತದೆ, ನಾನು ಈಗಲೇ ಹೊರಡಬೇಕು, ಹಾಸ್ಪಿಟ್ಲಲ್ಲಿ ನಂಗೆ ಕೆಲಸ ಇದೆ ಅಂತೇಳಿ Karna ತಟ್ಟೆನಿಟ್ಟು ಕೈ ತೊಳ್ಕೊಂಬರ್ತಾನೆ. ಕೈ ತೊಳ್ಕೊಂಬರ್ಬೇಕಾದ್ರೆ ಸ್ಲಿಪ್ಪನ್ನು ಹಂಗೆ ಎಡಗೈಲಿ ಎತ್ಕೊಂಡು ಅವ್ರ ಅಜ್ಜಿಗೆ ಒಂದು ಹಗ್ ಮಾಡಿ ನಾನು ಹೋಗ್ತೀನಿ ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಅವ್ರ ಅಜ್ಜಿಗೆ ಹೇಳಿ ಹೊರಡ್ತಾನೆ. ಅವ್ನು ಆಫೀಸ್ಗೆ ಅಂತ ಹೊರಡ್ತಾನೆ. ಅವ್ರ ಅಜ್ಜಿ ಅವನು ಎಷ್ಟೇ ಆದರೂ ಎಲ್ಲನೂ ಈಸಿಯಾಗಿ ತೊಗೋತಾನಲ್ಲ ಅಂತ ಹಾಗೆ ಯೋಚನೆ ಮಾಡ್ತಾ ನಿಂತ್ಬಿಟ್ಟಿರ್ತಾರೆ. ಇಲ್ಲಿ ಒಂದು ತಮ್ಮ ಅವ್ನ ಕಾರ್ನ ತೊಗೊಂಡು ಹೊರಗಡೆ ಪಬ್ಲಿಕಲ್ಲಿ ಬರ್ತಿರ್ತಾನೆ. ಬರ್ಬೇಕಾದ್ರೆ ಒಂದು ತಾತಂಗೆ ಗುದ್ದಿ ಆಕ್ಸಿಡೆಂಟ್ ಮಾಡಿಬಿಡ್ತಾನೆ. ಆಕ್ಸಿಡೆಂಟ್ ಮಾಡಿದಾಗ ಅಲ್ಲಿರುವಂಥ ಜನರೆಲ್ಲ ಸೇರಿಕೊಂಡು, ಏನು ಕಣ್ಣಿಟ್ಕೊಂಡು ಕಾರ್ ಓಡಿಸ್ತಾ ಇದೆಯಾ, ಇಲ್ಲ ಏನು ಇಟ್ಕೊಂಡು ಓಡಿಸ್ತಾ ಇದೆಯಾ, ಕೆಳಗಿಳಿಯು ಅಂತ ಹೇಳಿ ಅವನ್ನ ಬೈತಾರೆ. ಅದಕ್ಕೆ ಅವನು ದಿಮಾಕಿಂದ ಗ್ಲಾಸ್ನ ಇಳಿಸಿ ಆ ಗ್ಲಾಸಲ್ಲಿ ಕೆಳಗಡೆ ಇಳಿಸಿ ದುಡ್ಡನ್ನ ಬಿಸಾಕ್ತಾನೆ. ನಾವೇ ನಿನ್ನ ದುಡ್ಡುಗೋಸ್ಕರ ಬಂದಿದ್ದೀವ, ಇಳಿ ಕೆಳಗಡೆ ಅಂತ ಹೇಳಿ ಅವನ್ನ ಬಲವಂತಾಗಿ ಡೋರ್ನ ತೆಗೆದು ಕೆಳಗಿಳಿದು ಎಲ್ಲರೂ ಅವನಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಹೊಡಿಬೇಕಾದ್ರೆ Karna ಅಲ್ಲಿಗೆ ಬರ್ತಾನೆ. ಇದು ಯಾರಿಗೆ ಹಿಂಗೆ ಹೊಡಿತಾ ಇದಾರಲ್ಲ ಅಂತ ಹೇಳಿ Karna ಗಾಡಿ ನಿಲ್ಲಿಸಿ ಹೋಗಿ ನೋಡ್ತಾನೆ, ಅವ್ನ ತಮ್ಮ ಆಗಿರ್ತಾನೆ. ಸರ್ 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 ಹೊಡಿಬೇಡಿ ಹೊಡಿಬೇಡಿ, ಅವ್ನು ನನ್ನ ತಮ್ಮನೇ, ನಿಮ್ಗೇನೋ ಆಕ್ಸಿಡೆಂಟ್ ಆಗಿರೋದಕ್ಕೆ ನಾನು ಟ್ರೀಟ್ಮೆಂಟ್ ಕೊಡಿಸ್ತೀನಿ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಸರ್, ಅದನ್ನು ಬಿಟ್ಬಿಡಿ ಅಂತ ಹೇಳ್ತಾರೆ. Karna ನೋಡಿದ ತಕ್ಷಣ ಎಲ್ರಿಗೂ ಅವ್ನ ನಂಬಿಕೆ, ಎಲ್ರಿಗೂ ಗೊತ್ತು Karna ಅಂದರೆ. ಹಾಗೆ ಎಲ್ಲರೂ ಜನರು ಸುಮ್ಮನೆ ಹೊರ್ಟೋಗ್ತಾರೆ. ಅಲ್ಲಿಂದ ಹೋದ್ಮೇಲೆ ನನ್ನ ನಿನ್ನ ತಮ್ಮ ಅಂತ ಕರಿಬೇಡ, ನೀನು ನನ್ನ ತಮ್ಮ ಅಂತ ಕರೆದ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ, ನಿಂಗೆ ಇದಕ್ಕೆ ನೀನು ಅಡ್ವಾಂಟೇಜ್ ತೊಗೋಬೇಡ ಅಂತ ಹೇಳಿ ಅವ್ನ ತಮ್ಮ ಕರ್ಣನ ಬೈದು ಅಲ್ಲಿಂದ ಹೊರಟೋಗ್ತಾನೆ. Karna ಆದ್ರೂ ಅದನ್ನು ನಗ್ನಗ್ತಾನೆ ತೊಗೋತಾನೆ. ಅದನ್ನು ಯೋಚನೆ ಮಾಡ್ತಾ ಹಾಗೆ ನಿಂತಿರ್ತಾನೆ. ಅಲ್ಲಿಂದ ಹೊರಡೋದಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಕರ್ಣನ ಅಜ್ಜಿ ಮತ್ತು ಅಮ್ಮ ಇಬ್ಬರು ದೇವಸ್ಥಾನಕ್ಕೆ ಬಂದಿರ್ತಾರೆ. ದೇವಸ್ಥಾನಕ್ಕೆ ಬಂದಾಗ ಕರ್ಣನ ಅಜ್ಜಿ ಅವಳ ಬಾಲ್ಯ ಸ್ನೇಹಿತೆನ ನೋಡಿ ಮೂರು ಜಡೆ ಅಂತ ಕರೀತಾರೆ. ಇದ್ಯಾರು ಹಿಂಗೆ ಕರೀತಿದಾರಲ್ಲ ಅಂತ ತಿರುಗಿ ನೋಡಿದಾಗ ಅವಳಿಗೆ ಗೊತ್ತಾಗೋದಿಲ್ಲ ಅದು ಅವ್ರ ಅಜ್ಜಿ ಅವನ ಫ್ರೆಂಡ್ ಯಾರಾಗಿರ್ತಾರೆ ಅಂತಂದರೆ ನಿತಿನ್ ಅಜ್ಜಿ ಆಗಿರ್ತಾರೆ. ಆಗ ಕಣ್ಣಲ್ಲಿರುವಂಥ ಕಂಕಮನ್ನ ತೆಗೆದು ದೃಷ್ಟಿ ಇಟ್ಟಾಗ ಅವಳು ಗೊತ್ತಾಗುತ್ತೆ, ಇದು ಓ ನನ್ನ ಫ್ರೆಂಡ್ ಆಲ್ಕೋವ ಅಲ್ವಾ ನೀನು ಅಂತ ಕೇಳ್ತಾಳೆ. ಹಾಗೆ ಇಬ್ಬರಿಗೂ ಹಳೆ ನೆನಪಾಗುತ್ತೆ. ಅವ್ನು ನಿನ್ನ ನನ್ನ ಮೂರು ಜಡೆ ಅಂತ ಕರೀತದೆ, ನೀನು ನಾನು ನಿನ್ನ ಆಲ್ಕೋವ ಅಂತ ಕರೀತದೆ, ಯಾಕೆಂದರೆ ನೀನು ಅಷ್ಟು ಬೆಳ್ಳಗಿದ್ದೆ ಅದಕ್ಕೆ ನೀನು ಆಲ್ಕೋವ ಅಂತ ಕರೀತಿದ್ದೆ ಅಂತ ಹೇಳ್ತಾಳಲ್ಲ. ಎಷ್ಟು ವರ್ಷ ಆಯಿತು ನಿನ್ನ ನೋಡಿ ಅಂತ ಹೇಳ್ತಾಳೆ. ಇವಳು ನನ್ನ ಸೊಸೆ ಅಂತ ಹೇಳಿ ಕರ್ಣನ ಅಜ್ಜಿ ಪರಿಚಯ ಮಾಡಿಕೊಡ್ತಾರೆ. ಹೌದಾ, ಎಷ್ಟು ವರ್ಷ ಆಯಿತು ನಿನ್ನ ನೋಡಿ, ನಾನು ಸ್ಕೂಲಲ್ಲಿದ್ದಾಗ ನಾನು ನಿನ್ನ ನೋಡಿದ್ದು, ಅದಾದಮೇಲೆ ನಾನು ನಿನ್ನ ನೋಡಲೇ ಇಲ್ಲ, ನೀನು ನನಗೆ ಸಿಗಲೇ ಇಲ್ಲ, ಇವಳು ನನ್ನ ಸೊಸೆ ಆಗಬೇಕು ಕಣೆ ಅಂತ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಯಾಕೆ ಸ್ವಲ್ಪ ಡಲ್ಲಾಗಿದೆಯಾ ಅಂತ ಅಂದಾಗ ಅವಳು ಹೇಳ್ತಾಳೆ, ನೀನೇನು ಭಾರಿ ಡಲ್ ಇದೆಯಾ, ಆಲ್ಕೋವ ಥರ ಇದೆ, ಈ ಥರ ಸೀದ ಬದನೆಕಾಯಿ ಆಗಿದೆಯಲ್ಲ ಅಂತೇಳಿ. ಹೌದಾ ಅಂತ ಹೇಳಿ ಅವಳು ಸೊಸೆನ ಕೇಳ್ತಾಳೆ. ಅದು ತಿರ್ಗೋಷ್ಟರಲ್ಲಿ ಅವಳ ಫ್ರೆಂಡ್ ನಿತ್ಯನ ಅಜ್ಜಿ ಕೆಳಗೆ ಬಿದ್ದೋಗ್ತಾರೆ. ಇಲ್ಲಿ Karna ಹಾಸ್ಪಿಟ್ಲಿಗೆ ಬರೋ ಟೈಮ್ ಆಗಿರುತ್ತೆ. ಆ Karna ಹಾಸ್ಪಿಟ್ಲಿಗೆ ಬರೋ ಟೈಮ್ ಆಗಿರೋದನ್ನ ನೋಡಿ ಎಲ್ಲರೂ ನರ್ಸ್ಗಳೆಲ್ಲರೂ ಅವ್ರನ್ನ ಇಷ್ಟಪಡ್ತಿರ್ತಾರೆ. ಹಾಗಾಗಿ ಓ 9:30 ಆಗೋಯ್ತು, Karna ಸರ್ ಬರೋ ಟೈಮ್ ಅಂತ ಹೇಳಿ ಎಲ್ಲರೂ ಮೂರು ಜನ ಹೋಗಿ ಹಾಸ್ಪಿಟ್ಲ್ ಮುಂದೆ ನಿಂತ್ಕೋತಾರೆ. ಹಾಸ್ಪಿಟ್ಲ್ ಮುಂದೆ ನಿಂತ್ಕೊಳ್ಳೋಕ್ಕೂ ಮುಂಚೆ ಅಲ್ಲಿ ಆಲ್ರೆಡಿ ಇನ್ನೊಬ್ಬರು ಭವ್ಯಗೌಡ ಬಂದು ನಿಂತಿರ್ತಾರೆ. ಅವ್ರು ಬಂದು ನಿಂತ್ಕೊಂಡಾಗ, ನೀವೆಲ್ಲ ಯಾಕೆ ಬಂದು ನಿಂತ್ಕೊಂಡ್ರಿ, ನಾನು Karna ಸರ್ನ ನೋಡೋದಕ್ಕೆ ಬಂದಿರೋದು, ನನಗೆ ಮಾತ್ರ ಅಧಿಕಾರ ಅದು, ನೀವೆಲ್ಲ ಬಂದ್ರೂ ಅಷ್ಟೇ ಬರದೇ ಇದ್ದರೂ ಅಷ್ಟೇ, ಅವನಿಗೆ ನಾನು ಇವತ್ತು ಪ್ರಪೋಸ್ ಮಾಡೇ ಮಾಡ್ತೀನಿ ಅಂತ ಆ ಮೂರು ಜನ ನರ್ಸ್ ಹೇಳ್ತಾಳೆ. ಆ ಮೂರು ಜನ ನರ್ಸ್ ಹೇಳ್ತಾರೆ, ನೀವು ಪ್ರಪೋಸ್ ಮಾಡೋದಾ, ಚಾನ್ಸ್ ಇಲ್ಲ ಪ್ರಪೋಸ್ ಮಾಡೋಕ್ಕೆ, ನಿಮ್ಮ ಕೈಲಿ ಆಗೋದು ಇಲ್ಲ ಅಂತ ಹೇಳ್ತಾಳೆ. ನೋಡ್ತೀರಾ, ನಾನಿವತ್ತು Karna ಸರ್ಗೆ ಪ್ರಪೋಸ್ ಮಾಡಿನೇ ಹೋಗೋದು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಗಾಡಿ ಹಾರನ್ ಆಗುತ್ತೆ. ಹಾರನ್ ಮಾಡ್ಕೊಂಡು Karna ಅಲ್ಲಿ ಹಾಸ್ಪಿಟ್ಲಿಗೆ ಬರ್ತಾನೆ. ಹಾಸ್ಪಿಟ್ಲಿಗೆ ಬಂದಾಗ ಅಲ್ಲಿರುವಂಥ ವಾಚ್ಮನ್ ಕಾಲು ಕುಂಟುತ್ತಾ ಇರ್ತಾನೆ. ಯಾಕೆ ರಾಮಣ್ಣ ಕುಂಟ್ತಾ ಇದ್ದೀರಾ ಅಂದಾಗ, ಹ್ಞೂ ಸ್ವಾಮಿ ಸ್ವಲ್ಪ ಕಾಲು ನೋವು ಮೊನ್ನೆಯಿಂದ, ಅದಕ್ಕೆ ನಂಗೆ ಕಾಲು ನೋವು ನೋವ್ತಾ ಇದೆ, ಅದಕ್ಕೆ ಕುಣ್ತಾ ಇದ್ದೀನಿ ಅಂತ ಹೇಳ್ತಾನೆ. ಸರಿ ಸರಿ ಆಯಿತು ಅಂತ ಹೇಳಿ ಅವನು ಕಾಂಪೌಂಡನ್ನು ಕರೆದು ಒಂದು ಪ್ರಿಸ್ಕ್ರಿಪ್ಷನಲ್ಲಿ ಟ್ಯಾಬ್ಲೆಟ್ ನಂಬರ್ ಕೊಟ್ಟು ಹಾಗೆ ಒಂದು ಬ್ಯಾಂಡೇಜ್ ತೊಗೊಂಬನ್ನಿ ಅಂತ ಹೇಳ್ತಾನೆ. ಅದನ್ನು ತೊಗೊಂಬಂದಾಗ ಹೆಂಗೆ ಕೇಳಿದ್ರೆ, ಇದನ್ನು ನನ್ನ ಲೆಕ್ಕದಲ್ಲಿ ಅಂತ ಹೇಳಿ ಅಂತ ಹೇಳ್ತಾನೆ. ಸರಿ ಅಂತ ಹೋಗಿ ಅವನಿಗೆ ಕಾಲಿಗೆ ಹಾಕುವಂಥ ಬ್ಯಾಂಡನ್ನ ತೊಗೊಂಬಂದು ಕೊಡ್ತಾನೆ. ಇದನ್ನು ಯಾವಾಗಲೂ ಹಾಕ್ಕೊಂಡಿರಿ, ನೀವು ನಿಂತ್ಕೊಂಡು ಕೆಲಸ ಮಾಡ್ತೀರಾ, ಇದು ನಿಮ್ಗೆ ಸಹಾಯಕ್ಕೆ ಬರುತ್ತೆ ಅಂತ ಹೇಳಿ ಕಾಲ್ಗೆ ಅದನ್ನು ಹಾಕಿ ಅವನೇ ಕಾಲ್ಗೆ ಅದನ್ನು ಹಾಕಿ ಅಲ್ಲಿಂದ ಹೊರಡ್ತಾನೆ. ಅಲ್ಲಿಂದ ಹೊರಡ್ಬೇಕಾದ್ರೆ ಎಷ್ಟು ಸಾಮಾನ್ಯ ವ್ಯಕ್ತಿಯಾಗಿದ್ದಾರೆ, ಇಷ್ಟು ಶ್ರೀಮಂತಿಕೆಯಾಗಿರೋಂಥ ಇಂಥ ದೊಡ್ಡ ಡಾಕ್ಟ್ರಾಗಿ ನನಗಿಂತ ಸೇವೆ ಮಾಡೋದಲ್ಲ ಅಂತ ಹೇಳಿ ವಾಚ್ಮ್ಯಾನ್ಗೆ ತುಂಬ ಖುಷಿಯಾಗುತ್ತೆ. ಅದನ್ನು ನೋಡಿ ಅವನ್ನ ನೋಡ್ತಿದ್ದ ಎಲ್ಲ ಹುಡುಗಿರಿಗೂ ಖುಷಿ ಆಗ್ತಾ ಇರುತ್ತೆ. ಅಲ್ಲಿಂದ Karna ಹಾಸ್ಪಿಟ್ಲ್ ಒಳಗೆ ಹೋಗ್ತಾನೆ. ಇಲ್ಲಿ ನಿತ್ಯನ ಅಜ್ಜಿ ನಿತ್ಯಂಗೊಂದು ಗಂಡ ಹುಡುಕಿರ್ತಾರೆ. ಆ ಗಂಡ ಮೀಟ್ ಮಾಡೋಕ್ಕೆ ಅಂತ ಬಂದಾಗ ಅವ್ನ ಲವರ್ ಅಲ್ಲಿಗೆ ಬರ್ತಾನೆ. ಲವರ್ ಅಲ್ಲಿಗೆ ಬಂದು, ರಾಹುಲ್ ನೀನೇನಿಲ್ಲಿ ಅಂತ ಅಂದಾಗ ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾನೆ. ಆಗ Nithya ಅವ್ನು ಹುಡುಗ ನೋಡೋಕೆ ಬಂದಿರೋ ಹುಡುಗಂಗೆ ಹೇಳ್ತಾಳೆ, if you don't mind ನಾನು ಇವನ್ ಲವರ್, ಸೊ ಹಾಗಾಗಿ ನಾನು ಇವನೇ ಮದುವೆ ಆಗೋದು, ಎಕ್ಸ್ಟ್ರೀಮ್ಲಿ ಸಾರಿ ಅಂತ ಹೇಳಿದಾಗ ಅವ್ನು ಹುಡುಗ ನೋಡೋಕೆ ಬಂದಿರೋನು ಅಲ್ಲಿಂದ ಹೊರಟ್ಬಿಡ್ತಾನೆ. Nithya ನೀನೇನು ಇಲ್ಲಿ ಈ ಥರ ಸರ್ಪ್ರೈಸ್ ಕೊಡ್ತಿದ್ಯಾ ಅಂತ ಕೇಳಿದಾಗ ಅವ್ನ ಲವರ್, ನನಗೆ ಇವತ್ತು ನಿನಗೊಂದು ಸರ್ಪ್ರೈಸ್ ಇದೆ, ನಾನು ನಿಂಗೆ ಸರ್ಪ್ರೈಸ್ ಕೊಡ್ತೀನಿ, ಬಾ ಇಲ್ಲಿ ಒಂದು ಹೋಗೋಣ ಅಂತ ಹೇಳಿ ಅಂತ ಕರ್ಕೊಂಡು ಹೋಗ್ತಾನೆ. ಇಲ್ಲಿ Karna ಹಾಸ್ಪಿಟ್ಲ್ ಒಳಗೆ ಬಂದ ತಕ್ಷಣ ಎಲ್ಲರೂ ಬಂದು ಅವನಿಗೆ ಕಂಗ್ರಾಟ್ಸ್ ಮಾಡಿ ಎಲ್ಲರೂ ಹೂವಿನ ಬೊಕ್ಕೆ ಕೊಡ್ತಾ ಇರ್ತಾರೆ. ಹೂವಿನ ಬೊಕ್ಕೆ ಕೊಟ್ಟು, ಸರ್ ನಿಮ್ಗೆ ಮಾಡಿ ತುಂಬ ಖುಷಿ ಆಯಿತು ಸರ್, ನಿಮ್ಮ ಡೆಲಿವರಿ ಮಾಡಿದ್ದು ನೋಡಿ ನಮಗೆಲ್ಲ ಖುಷಿಯಾಗಿದೆ ಅಂತ ಹೇಳಿ ಹೇಳಿ ಎಲ್ಲರೂ ಹಾರೈಸ್ತಾರೆ. ಹಾಗೆ ಭವ್ಯಗೌಡ ಬಂದು ಮುಂದಕ್ಕೆ ಬಂದು ಒಂದು ರೋಸ್ ಕೊಡು ಸರ್, ನೀವು ಡೆಲಿವರಿ ಮಾಡಿದ್ದು ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಅದನ್ನು ರೋಸ್ ಕೊಟ್ಟು ಅವಳಿಗೆ ಕಂಗ್ರೆಸ್ ಮಾಡ್ತಾನೆ. ನಾನು ಹೇಳಿ thank you ಅಂತ ಹೇಳಿ Karna ಹೊಡ್ತಾನೆ. ಅದನ್ನು ಹೇಳಿದ್ದಕ್ಕೆ ಖುಷಿಯಿಂದ ಕಡೆ ತಿರುಗ್ತಾಳೆ. ಆಗ ನರ್ಸೆಲ್ಲ ಇವಳನ್ನೇ ನೋಡ್ತಿರ್ತಾರೆ. ಆ ಬುಕ್ಕನ್ನೆಲ್ಲ ವಾರ್ಡನ್ ಕೈ ಕೊಟ್ಟು ಅದನ್ನು ಹೇಳ್ತಿಟ್ಟು ಅಂತ ಹೇಳ್ತಾರೆ. ಅತ್ತೆ ಹೇಗಿದ್ದೀರಾ, ಆರಾಮಾಗಿದ್ದೀರಾ, Karna ಏನಿದು ಅಂತ ಹೇಳಿ Karna ಅವನ ಅತ್ತೆನ ಮಾತಾಡ್ಸೋಕ್ಕೆ ಅಂತ ಬಂದಾಗ ನಾನು ಏನು ಹೇಳಿದೆ, ಇಷ್ಟು ಲೇಟಾಗಿ ಬಂದಿದ್ದೆಲ್ಲ, ಬೇಗ ಹೋಗು, ಕೆಲಸ ಸ್ಟಾರ್ಟ್ ಮಾಡು ಅಂತ ಹೇಳ್ತಾರೆ. Karna ಓಕೆ ಅತ್ತೆ ನಾನು ಹೋಗ್ತಿದ್ದೀನಿ ಅಂತ ಹೇಳಿ ಅವ್ನ ಕ್ಯಾಬಿನ್ಗೆ ಹೋಗ್ತಾನೆ. ಇದು ಹಿಂದೆಗಡೆ ಅಂತ ಹಿಂದೆಯಿಂದ ನಿಂತ್ಕೊಂಡು ಒಬ್ಬರು ನರ್ಸ್ ನೋಡ್ತಾ ಇರ್ತಾರೆ. ಇಲ್ಲಿ ಕರ್ಣನ ಅಜ್ಜಿ ಮತ್ತು ಹೀರೋಯಿನ್ ಅಜ್ಜಿ ಇಬ್ಬರು ಕೂತ್ಕೊಂಡು ಮನೇಲಿ ಮಾತಾಡ್ತಿರ್ತಾರೆ. ಅವ್ರು ತಲೆ ಸುತ್ತ ಬಂದಿರೋ ಮನೆಗೆ ಕರ್ಕೊಂಬಂದು ಆರೈಕೆ ಮಾಡ್ತಿರ್ತಾರೆ. ಅಲ್ಲಿ ನನ್ನ ಟ್ಯಾಬ್ಲೆಟ್ ಇಟ್ಟಿದ್ದಾಳೆ ನನ್ನ ಮೊಮ್ಮಗಳು TV ಹತ್ರ, ಒಂಚೂರು ಟ್ಯಾಬ್ಲೆಟ್ ಮತ್ತು ನೀರು ಕೊಡಮ್ಮ ಅಂತ ಒಂದು ಸೊಸೆಗೆ ಹೇಳ್ತಾರೆ. ಅವ್ರು ತೊಗೊಂಬಂದು ಕೊಡ್ತಾರೆ. ಏನೇನೇನು ಹಿಂಗಾಗಿದೆ, ಏನಾಗಿದೆ ನಿನಗೆ, ಯಾಕೆ ಹಿಂಗೆ ಟೆನ್ಷನ್ ಆಗಿದೆ ಅಂತ ಅಂದಾಗ, ಇಲ್ಲ ನನ್ನ ಮೊಮ್ಮಕ್ಕಳದೇ ನನಗೆ ಟೆನ್ಷನ್, ಅವರಿಬ್ಬರಿಗೆ ಒಂದು ದಡ ಸೇರಿಸ್ಬೇಕು, ಅವರಿಬ್ಬರಿಗೂ ಮದುವೆ ಆದರೆ ಸಾಕು. ಅದೇ ನಿತ್ಯಂಗೆ ನನ್ನ ಮೊದಲನೇ ಮೊಮ್ಮಗಳಿಗೆ ಜ್ಯೋತಿಷ್ ಹೇಳಿದ್ದಾರೆ, ಅವಳಿಗೆ ಇನ್ನು 15 ದಿನದಲ್ಲಿ ಮದುವೆ ಆಗಲೇಬೇಕು, ಇಲ್ಲಾಂತಂದರೆ ಕಷ್ಟ ಆಗುತ್ತೆ ಅಂತ ಜ್ಯೋತಿಷ್ ಹೇಳಿದ್ದಾರೆ. ಅದೇ ನಂಗೆ ಟೆನ್ಷನಲ್ಲಿ ಹುಡುಗನ ಹುಡುಕಿದ್ದೀನಿ, ಆದರೆ ಅವಳು ಯಾವ ಹುಡುಗನೂ ಒಪ್ಕೋತಾಯಿಲ್ಲ, ಮದುವೆ ಆಗ್ತಾಯಿಲ್ಲ ಅಂತ ಹೇಳ್ತಾಳೆ. ಅಷ್ಟೇ ತಾನೇ ನಿನ್ನ ಟೆನ್ಷನ್, ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, ನಿನ್ನ ಮಗ ಸೊಸೆ ಎಲ್ಲೇ ಅಂತ ಕೇಳಿದಾಗ, ನನ್ನ ಮಗ ಸೊಸೆ ಎಷ್ಟೋ ವರ್ಷಗಳಾಯಿತು ನನ್ನ ಬಿಟ್ಟೋಗಿ, ನಾನೇ ಇವರಿಬ್ಬರನ್ನ ಸಾಕ್ತಾಯಿದ್ದೀನಿ, ನೋಡ್ಕೋತಾ ಇದ್ದೀನಿ ಅಂತ ಅವಳ ಫ್ರೆಂಡ್ ಹೇಳ್ತಾಳೆ. ನೀನು ಯಾಕೆ ತಲೆ ಕೆಡ್ಸ್ಕೋತೀಯ, ನೀನು ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ ತಾನೇ ನಿನ್ನ ಜೊತೆ, ನಾನೆಲ್ಲ ನೋಡ್ಕೋತೀನಿ, ನಿನ್ನ ಸಹಾಯಕ್ಕೆ ನಾನು ಇರ್ತೀನಿ, ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಅಂತ ಹೇಳಿ ಧೈರ್ಯ ಕೊಡ್ತಾರೆ. ಇಲ್ಲಿ ರಾಹುಲ್ ನಿತ್ಯಂಗೆ ಸರ್ಪ್ರೈಸ್ ಮಾಡೋಕ್ಕೆ ಅಂತ 6 ಮಂತ್ ಆ್ಯನಿವರ್ಸರಿಗೆ ಅವನ್ನ ಕರ್ಕೊಂಡೋಗಿ ಅವ್ನು ಗಿಫ್ಟ್ ಮಾಡಿ, ಹಾಡಾಡಿ, ಕೇಕ್ ಕಟ್ ಮಾಡಿ, ಡ್ಯಾನ್ಸ್ ಮಾಡಿ ಅವರು ಇಬ್ಬರು ಸೆಲೆಬ್ರೇಷನ್ನ ಮಾಡ್ತಿರ್ತಾಳೆ. ಅದೇ ಟೈಮ್ಗೆ ಅವ್ರ ಅಜ್ಜಿ ಫೋನ್ ಮಾಡ್ತಾಳೆ. ಅಜ್ಜಿ ಫೋನ್ ಮಾಡೋದನ್ನು ನೋಡಿ ಅಜ್ಜಿ ಫೋನ್ ಮಾಡ್ತಿದ್ದಾರೆ ಅಂತ ಹೇಳಿ ಫೋನ್ ರಿಸೀವ್ ಮಾಡ್ತಾಳೆ. ಹೇಳು ಶಾಂತಿ ಅಂತ ಅಂದಾಗ, ಏನಾಯ್ತು ನಾನು ಕಳಿಸಿದ್ದು, ನೀವು ಹುಡುಗನ ಹತ್ರ ಮಾತಾಡ್ತೀಯ ಅಂತ ಕೇಳ್ತಾರೆ. ಅದಕ್ಕೆ Nithya ಹೇಳ್ತಾಳೆ, ಓದ್ತೀನಿ ಅದು ಮಾತಾಡಿದ್ರೆ ಇದೇ ಇವಾಗಲೇ ಎಲ್ಲ ಹೇಳಬೇಕಾ, ನಾನೆಲ್ಲ ಮನೆಗೆ ಬಂದು ಹೇಳ್ತೀನಿ ಅಂತ ಹೇಳಿ ಫೋನ್ ಇಟ್ಬಿಡ್ತಾಳೆ. Karna ಅವ್ನ ಟೇಬಲ್ಗೆ ಬಂದು ಕೂತ್ಕೊಂಡಾಗ ಒಂದು ಬಾಕ್ಸ್ ಇರುತ್ತೆ. ಆ ಬಾಕ್ಸ್ ಚೀಟಿ ಮೇಲೆ ಪ್ರೀತಿಯಿಂದ ಪ್ರೀತಿಗೋಸ್ಕರ ಬರೆದಿರೋದು ಅಂತ ಹೇಳಿ ಒಂದು ಚೀಟಿ ಇಟ್ಟಿರ್ತಾರೆ. ಅದನ್ನು ನೋಡಿ ಸ್ಮೆಲ್ ನೋಡಿ ಅದನ್ನು ತಿಂತಾನೆ. ತಿಂದಾದ್ಮೇಲೆ ರೋಸಿ ಮೇಡಮ್ ನಂಗೆ ಗೊತ್ತು ನೀವು ಇದ್ದೀರಾ ಅಲ್ಲಿ ಅಂತ, ನಾನು ತಿಂದಾಯಿತು ಬನ್ನಿ ಒಳಗೆ ಅಂತ ಕರೀತಾನೆ. ರೋಸಿ ಪಾತ್ರದಲ್ಲಿರುವಂಥ ಹಿರಿಯ ನಟಿ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದು ಕರ್ಣನ ಹತ್ರ, ಹೆಂಗೆ ಸರ್ ನೀವು ಇಷ್ಟು ಉಲ್ಲಾಸದಿಂದ ಇರ್ತೀರ, ಅದೆಲ್ಲ ಸರಿ ರೋಸಿ ಅವರೇ, ನಿಮ್ಗೆ ಇದನ್ನೆಲ್ಲ ಮಾಡೋಷ್ಟು ಪೇಷನ್ಸ್ ಮತ್ತು ಟೈಮ್ ಎಲ್ಲಿರುತ್ತೆ ಅಂದಾಗ, ಮನೆಗೆ ಹೋದ್ಮೇಲೆ ನಮ್ಗೆ ಇನ್ನೇನು ಕೆಲಸ ಇರುತ್ತೆ, ಇದನ್ನು ಮಾಡೋದಲ್ವಾ ಅಂತ ಹೇಳ್ತಾಳೆ. ಅದನ್ನು ಆದರೂ ನಿಮ್ಮ ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತಲ್ಲ, ಅದು ನೋಡೋಕೆ ನಮ್ಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾಳೆ. Karna ಅಲ್ಲಿಂದ ಒಂದು ಎಮರ್ಜೆನ್ಸಿ ಕೇಸ್ ಇದೆ ಅಂತ ಹೊರಗೆ ಬರ್ತಾನೆ. ಹೊರಗೆ ಬಂದಾಗ ಒಬ್ಬ ಆಟೋ ಡ್ರೈವರ್, ನನ್ನ ಹೆಂಡತಿಗೆ ಸೀರಿಯಸ್ ಆಗಿದೆ, ಅವಳಿಗೆ ಡೆಲಿವರಿ ಪೇನ್ ಬಂದಿದೆ, ಅವ್ರಿಗೆ ಇಮಿಡಿಯೇಟಾಗಿ ದುಡ್ಡು ಕಟ್ಟು ಅಂದರೆ ನಾನೊಬ್ಬ ಡ್ರೈವರಾಗಿ ಎಲ್ಲಿಂದ ದುಡ್ಡು ಕಟ್ಟಬೇಕು ಸರ್ ಅಂತ ಹೇಳಿದಾಗ Karna, ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಇವ್ರ ವೈಫ್ನ ಇಮಿಡಿಯೇಟಾಗಿ ಆಪ್ರೇಷನ್ ಥಿಯೇಟ್ರಿಗೆ ಶಿಫ್ಟ್ ಮಾಡಿ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಆ ಏರಿಯಾದ ಪೊಲಿಟಿಷಿಯನ್ ಮಗಳಿಗೆ ಪೇಯ್ನ್ ಶುರು ಆಗಿರುತ್ತೆ. ಅವರು ಕೂಡ ಅದೇ ಹಾಸ್ಪಿಟ್ಲಿಗೆ ಬರ್ತಾರೆ. ಡಾಕ್ಟರ್ ಕರ್ಡೆ, ಡಾಕ್ಟರ್ ಎಲ್ಲಿ, ಡಾಕ್ಟರ್ ಎಲ್ಲಿ ಅಂತ ಪೊಲಿಟಿಷಿಯನ್ ಬರ್ತಾನೆ. ಬಂದಾಗ ಫಸ್ಟ್ ಕೇಳೋದೆ ಕರ್ಣನ, ಯಾಕೆಂದರೆ ಫೇಮಸ್ ಸರ್ಜನ್ ಅವನು ಅಂತ ಗೊತ್ತು. ಅದಕ್ಕೆ ಅವ್ನು ಅಲ್ಲಿರೋಂಥ ಡಾಕ್ಟ್ರು ಬಂದು ಅವ್ರ ಅತ್ತೆಗೆ ಹೇಳಿದಾಗ ಅವ್ರ ಅತ್ತೆ ಹೇಳ್ತಾರೆ, ಕರ್ಣಂಗೆ ಹೇಳಿ ಇಮಿಡಿಯೇಟಾಗಿ ಇದನ್ನು ಅಟೆಂಡ್ ಮಾಡೋದಕ್ಕೆ ಅಂತ ಹೇಳ್ತಾರೆ. ಬಟ್ ಮೇಡಮ್, Karna ಅವರು ಇನ್ನೊಂದು ಕೇಸಲ್ಲಿದ್ದಾರೆ, ಹಾಗಾಗಿ ಇವರು ಅಲ್ಲಿ ಬರೋದಿಲ್ಲ ಅಂತ ಅನಿಸುತ್ತೆ ಅಂತ ಅವಳು ಹೋಗಿ ಅಪ್ಡೇಟ್ ಮಾಡ್ತಾನೆ. ಆಗ ಅವ್ರ ಅತ್ತೆ ಹೇಳ್ತಾರೆ, ಇಲ್ಲ ನಾನು ಕರ್ಣಂಗೆ ಹೇಳಿದ್ದೀನಿ ಅಂತ ಹೇಳು ಅಂತ ಹೇಳ್ತಾರೆ. ಕರ್ಣಂಗೆ ಅವನು ಹೋಗಿ ಹೇಳಿದಾಗ, ಇಲ್ಲ ನನಗೆ ಇನ್ನೊಂದು ಕೇಸ್ ಇದೆ, ಕ್ರಿಟಿಕಲ್ ಆಗಿದೆ, ಸೊ ಈ ಕೇಸ್ನ ನೀನೇ ಹ್ಯಾಂಡಲ್ ಮಾಡು ಅಂತ ಅವ್ನಿಗೆ ಹೇಳ್ತಾನೆ. ಅದು ನಾನು ಹೋಗಿ ಹೇಳೋ ಅಷ್ಟರಲ್ಲಿ ಅವ್ನು ಕರ್ಣಗೆ ಪೊಲಿಟಿಷಿಯನ್ ನೀನೇ ಅದನ್ನು ಅಟೆಂಡ್ ಮಾಡಬೇಕು ಅಂತ ಹೇಳ್ತಾನೆ. ಆಗ ಆಟೋ ಡ್ರೈವರ್ ಪಾಪ ಅಸಹಾಯಕನಾಗಿ ನೋಡ್ತಿರ್ತಾನೆ. ಆಗ Karna, ನನಗೆ ಎಲ್ಲ ಪೇಷಂಟ್ಸು ಒಂದೇ, ನಾನು ಫಸ್ಟ್ ಅವ್ರ ಕೇಸ್ನ ತೊಗೊಂಡಿದ್ದು, ನಾನು ಅಲ್ಲೇ ಹೋಗ್ತೀನಿ ಅಂತ ಹೇಳಿ ಇದನ್ನು ಅಲ್ಲಿಗೆ ಹೊರಡ್ತಾನೆ. ಅದನ್ನು ನೋಡಿದ ರೋಸಿ ಮೇಡಮ್ಗೆ ಖುಷಿಯಾಗತ್ತೆ. Karna, ಪ್ರಶಾಂತ್ ನೀನು ಇದನ್ನು ಹ್ಯಾಂಡಲ್ ಮಾಡು, ನಾನು ಅಲ್ಲಿ ಕ್ರಿಟಿಕಲ್ ಕೇಸ್ ಇದೆ, ನಾನು ಹೋಗಿ ಅದನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿ Karna ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಹೋಗ್ತಾನೆ. ಅದೇ ಸಮಯಕ್ಕೆ ಅವ್ರ ಅತ್ತೆ ಬಂದ Karna, ನಾನು ಹೇಳ್ತಿದ್ದೀನಲ್ಲ ಪೊಲಿಟಿಷಿಯನ್ ಅವ್ರದ್ದು ಕೇಸ್ನ ಅಟೆಂಡ್ ಮಾಡು ಅಂತ ಅಂದಾಗ ಅತ್ತೆ very sorry, I am sorry for going, ನಾನು ಇದು ಹೋಗಲೇಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೇ ಬಿಡ್ತಾನೆ. ಅವ್ರ ಅತ್ತೆಗೆ ಅವಮಾನ ಆಗುತ್ತೆ. ಆಗ ಪೊಲಿಟಿಷಿಯನ್ ಹೇಳ್ತಾನೆ, ನಾನು ನಿಮಗೆ ಮುಂಚೆನೇ ಹೇಳಿದೆ ನನ್ನ ಮಗಳಿಗೆ ಡೆಲಿವರಿ ಮಾಡೋಕ್ಕೆ ಕರ್ಣನೇ ಬೇಕು, ಆದರೆ ನೀವು ನನಗೆ ಹೇಳ್ದಲ್ಲಿ ಮಾಡಿದೆ, ನಾನು ಹೇಳಿದ್ದೇನು ನೀವು ಮಾಡ್ತಿರೋದೇನೋ, ನೀವು ಮಾಡ್ತಿರೋದು ಸರಿ ಇಲ್ಲ, ನಂಗೆ Karna ಬೇಕು ಡೆಲಿವರಿಗೆ ಅಂತ ಹೇಳಿದ್ನಲ್ಲ, sir you don't worry, Prashant ಕೂಡ ಅಷ್ಟೇ ಕೇಪಬಲ್ ಆಗಿದ್ದಾನೆ, ಅವ್ನು ಡೆಲಿವರಿ ಮಾಡ್ತಾನೆ, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿ ಅವನ್ನ ಕಳಿಸ್ತಾರೆ. ನನ್ನ ಮಗಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಾನು ಸುಮ್ಮನೆ ಇರಲ್ಲ, ಆಮೇಲೆ ಏನಾಗುತ್ತೆ ನೋಡಿ ಅಂತ ಹೇಳ್ತಾಳೆ. ಇಲ್ಲಿ Karna ಆಪ್ರೇಷನ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾನೆ. ಆದರೆ ಅವ್ರ ಅತ್ತೆಗೆ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕಾಗಿರುವಂಥ ಡಾಕ್ಟರ್ ನೀನು, ಅದು ನನ್ನ ಅಡಿಯೊಳಗಿರಬೇಕು, ಅದು ಬಿಟ್ಟು ನನ್ನ ಮರ್ಯಾದೆನ ಎಲ್ಲರ ಮುಂದೆ ತೆಗಿತೀಯ, ಅದು ಹೆಂಗೆ ನೀನು ಇವತ್ತು ಆಪ್ರೇಷನ್ ಮಾಡಿ ಇದನ್ನು ಸಕ್ಸಸ್ ಮಾಡ್ತೀಯ ಕೇಸ್ನ ಅಂತ ನಾನು ನೋಡ್ತೀನಿ ಅಂತ ಪಣ ತೊಡ್ತಾಳೆ. ಆಗ ಅವ್ನು ಆಪ್ರೇಷನ್ ಇನ್ನೇ ಸ್ಟಾರ್ಟ್ ಮಾಡಬೇಕು ಅಷ್ಟರಲ್ಲಿ ಅಲ್ಲಿರೋಂಥ ಓಟಿನಲ್ಲಿರೋಂಥ ಲೈಟನ್ನ ಕರ್ಣ ತೆಗೆಸ್ತಾಳೆ. ಇಲ್ಲ Karna ಹೇಳ್ತಾನೆ, ಇಮಿಡಿಯೇಟಾಗಿ ಇದನ್ನು ಶಿಫ್ಟ್ ಮಾಡಬೇಕು, ಓಕೆ ಕೇಸ್ ಕ್ರಿಟಿಕಲ್ ಇದೆ ಅಂತ ಹೋಗಿ ಅಪ್ಡೇಟ್ ಮಾಡಿ ಅಂತ ಹೇಳಿದಾಗ ನರ್ಸ್ ಬಂದು ಮೇಡಮ್ಗೆ ಅಪ್ಡೇಟ್ ಮಾಡ್ತಾಳೆ. ಮೇಡಮ್ ನಿಮಗೆ ಕೇಸ್ ಕ್ರಿಟಿಕಲ್ ಇದೆ, ಬಟ್ ಓಟಿನಲ್ಲಿ ಕರೆಂಟ್ ಹೋಗಿದೆ ಅಂತ ಹೇಳ್ತಾಳೆ. ಹೌದಾ, ನೀವು ಹೋಗಿ ನಾನು ಅದೇನಂತ ಚೆಕ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ Karna ಹಿಂಗೆ ಅದು ತುಂಬ ಕಷ್ಟ ಆಗುತ್ತೆ, ಇಮಿಡಿಯೇಟಾಗಿ ನಾವು ಸ್ಟಾರ್ಟ್ ಮಾಡಬೇಕು ಆಪ್ರೇಷನ್ ಅಂತ ಹೇಳ್ತಾನೆ. ಆಗ ಅವ್ರ ಅತ್ತೆ ಹೇಳ್ತಾಳೆ, Karna ಓಟಿನಲ್ಲಿ ಬರೀ ಕತ್ಲಲ್ಲ, ಇಡೀ ನಿನ್ನ ಜೀವನದಲ್ಲಿ ಕತ್ಲು ಮಾಡೋಕ್ಕೆ ನಾನಿರೋದು, ಕತ್ಲು ಮಾಡೇ ಮಾಡ್ತೀನಿ ಅಂತ ಹೇಳಿ ಅವಳು ಹುಸಿನಾಗೆ ನಗ್ತಾ ಇರ್ತಾಳೆ. Karna ಇಲ್ಲಿ ಆಪ್ರೇಷನ್ ಮಾಡುವಂಥ ಟೆನ್ಷನಲ್ಲಿರ್ತಾನೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಕಾದು ನೋಡೋಣ.